Vistara Money Plus ವೀಕ್ಷಕರಿಗೆಲ್ಲ ನಮಸ್ಕಾರ. ನಂಗೆ ತುಂಬ ಜನ ಕೇಳ್ತಾರೆ, ಮ್ಯೂಚುವಲ್ ಫಂಡಲ್ಲಿ ಎಷ್ಟು ರಿಟರ್ನ್ ಸಿಗುತ್ತೆ ಸರ್? FDಗಿಂತ ಜಾಸ್ತಿ ಲಾಭ ಬರುತ್ತಾ? ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಜಾಸ್ತಿ ಲಾಭ ಸಿಗುತ್ತಾ? ಅಥವಾ ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡೋದಕ್ಕಿಂತ ಜಾಸ್ತಿ ಲಾಭ ಸಿಗುತ್ತಾ ಅಂತ ತುಂಬ ಜನ ಕೇಳ್ತಿರ್ತಾರೆ. ಇದನ್ನು ಪ್ರಾಕ್ಟಿಕಲ್ ಆಗಿ ನೀವೇ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಮ್ಯೂಚುವಲ್ ಫಂಡಲ್ಲಿ ಎಷ್ಟು ಲಾಭ ಬರುತ್ತೆ ಅಂತ ನೀವೇ ತಿಳ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎರಡು ರೀತಿ ಹೂಡಿಕೆಯನ್ನು ನಾವು ಮ್ಯೂಚುವಲ್ ಫಂಡ್ನಲ್ಲಿ ಮಾಡ್ತೀವಿ. ಒಂದನೇದು SIP, ಅಂದರೆ ಪ್ರತಿ ತಿಂಗಳು ಒಂದಷ್ಟು ಹಣವನ್ನು ಹೂಡಿಕೆ ಮಾಡ್ತಾ ನಿಯಮಿತವಾಗಿ ಹೂಡಿಕೆ ಮಾಡ್ತಾ ಹೋಗುವಂಥದ್ದು. ಇನ್ನೊಂದು ಲಂಸಮ್ಮು, ನಮ್ಮ ಹತ್ರ ಒಂದು ದೊಡ್ಡ ಮೊತ್ತದ ಹಣ ಇದೆ, ಅದನ್ನು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವಂಥದ್ದು. ಇದು ಎರಡರಲ್ಲೂ ರಿಟರ್ನ್ಸ್ ಹೇಗಿರುತ್ತೆ, ಇದನ್ನು ಅಂದಾಜು ಮಾಡೋದು ಹೇಗೆ ಅನ್ನೋದನ್ನು ನಾನು ಪ್ರಾಯೋಗಿಕವಾಗಿ ತೋರಿಸ್ತೀನಿ. ನೀವು ಗೂಗಲ್ಗೆ ಹೋಗಿಬಿಟ್ಟು ಇದನ್ನು ನೀವೇ ಚೆಕ್ ಮಾಡ್ಬೋದು, ಅದು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದೇನು ರಾಕೆಟ್ ಸೈನ್ಸ್ ಅಲ್ಲ, ಆದರೂ ಇದನ್ನು ಯಾಕೆ ಹೇಳ್ಕೊಡ್ತಿದ್ದೀನಿ ಅಂದರೆ ಜನಸಾಮಾನ್ಯ ಹೂಡಿಕೆದಾರರಿಗೆ ಅವರೇ ಅರ್ಥ ಮಾಡಿಕೊಂಡು ಹೂಡಿಕೆ ಮಾಡುವಂಥದ್ದಾಗಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಪ್ರಾಯೋಗಿಕ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಮ್ಯೂಚುವಲ್ ಫಂಡ್ ಬಗ್ಗೆ ನೀವು ಡೀಟೇಲ್ ಆಗಿ ಕಲಿಬೇಕು ಅಂತ ಹೇಳಿದ್ರೆ ಕನ್ನಡದಲ್ಲಿ ಮೊದಲ ಬಾರಿಗೆ ಪೂರ್ಣ ಪ್ರಮಾಣದ ಮ್ಯೂಚುವಲ್ ಫಂಡ್ ಪುಸ್ತಕವನ್ನು ನಾನು ಬರೆದಿದ್ದೀನಿ. ಅದರ ಟೈಟಲ್ಲು ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ ಮ್ಯೂಚುವಲ್ ಫಂಡ್ ಮ್ಯಾಜಿಕ್ ಅಂತ ಹೇಳಿ. ಎಲ್ಲ ಮೇಜರ್ ಬುಕ್ ಸ್ಟೋರ್ಸಲ್ಲಿ ಕರ್ನಾಟಕದಾದ್ಯಂತ ಈ ಪುಸ್ತಕ ಲಭ್ಯ ಇದೆ, ನೀವು ಅದನ್ನು ಕೊಂಡು ಓದ್ಬೋದು. ಎರಡನೇ ಮುದ್ರಣಕ್ಕೆ ಪುಸ್ತಕ ಬಂದ ಕೆಲವೇ ದಿನಗಳಲ್ಲಿ ಎರಡನೇ ಮುದ್ರಣಕ್ಕೆ ಆ ಪುಸ್ತಕ ಹೋಗಿದೆ. ಅಷ್ಟರ ಮಟ್ಟಿಗೆ ಜನ ಅದಕ್ಕೆ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಡಿಸ್ಕ್ರಿಪ್ಷನ್ನಲ್ಲಿ ಪುಸ್ತಕ ಖರೀದಿಯ ಲಿಂಕ್ ಇದೆ, ಕಾಂಟ್ಯಾಕ್ಟ್ ನಂಬರ್ಸ್ ಇದೆ, ಅದನ್ನು ನೀವು ಬಳಸ್ಕೋಬೋದು. ಮತ್ತು ಈಗ ಆಲ್ರೆಡಿ ನಾನೊಂದು ಪುಸ್ತಕವನ್ನು ಬರೆದಿದ್ದೀನಿ, ಅದು ಮನಿ ಸೀಕ್ರೆಟ್ಸ್ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಅಂತೇಳಿ. ಟೂ ಸೈಡ್ ಬುಕ್, ಅದು 2 in 1 book. ಒಂದು ಕಡೆಯಿಂದ ನೀವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಓದ್ಬೋದು, ಮತ್ತೊಂದು ಕಡೆಯಿಂದ ನೀವು ಮನಿ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಬೋದು. ಆ ಪುಸ್ತಕ ಕೂಡ 8 ಮುದ್ರಣಗಳನ್ನು ಕಂಡಿದೆ. ಜನ ಅದನ್ನು ಭಾಳ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದಾರೆ. ದಯವಿಟ್ಟು ಡಿಸ್ಕ್ರಿಪ್ಷನ್ನಲ್ಲಿರೋ ಲಿಂಕು ಮತ್ತು ಕಾಂಟ್ಯಾಕ್ಟ್ ನಂಬರ್ಸನ್ನು ಬಳಸಿ ಖರೀದಿ ಮಾಡಿ ಅದರ ಲಾಭವನ್ನು, ಅಂದರೆ ಕಲಿಕೆಯ ಲಾಭವನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ Vistara Money Plus ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಳು ಸಿಗಬೇಕು ಅಂದರೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಲಿಕ್ಕೆ ಎರಡು ಮಾದರಿಯ ಆಯ್ಕೆಗಳು ನಿಮ್ಮ ಮುಂದೆ ಇರ್ತವೆ. ಒಂದನೇದು SIP ಅಥವಾ ವ್ಯವಸ್ಥಿತ ಹೂಡಿಕೆ ಯೋಜನೆ ಅಂತೇಳಿ ನಾವು ಕನ್ನಡದಲ್ಲಿ ಅದನ್ನು ಕರಿಬೋದು. ಎರಡನೇದು ಲಂಸಮ್, ಅಂದರೆ ದೊಡ್ಡ ಮೊತ್ತದ ಹೂಡಿಕೆ, ಒಂದೇ ಬಾರಿಗೆ ದೊಡ್ಡ ಮೊತ್ತದ ಹೂಡಿಕೆಯನ್ನು ಮಾಡುವುದನ್ನು ಲಂಸಮ್ ಅಂತೇಳಿ ಕರಿತೀವಿ. SIP ಅಂದರೆ ಹೇಗೆ ಕೆಲಸ ಮಾಡುತ್ತೆ ಇದು ಅಂತೇಳಿ ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡ್ತೀನಿ. ಉದಾಹರಣೆಗೆ ಇವತ್ತು ನೀವು ಒಂದು ಮ್ಯೂಚುವಲ್ ಫಂಡ್ನಲ್ಲಿ, ಯಾವುದೋ ಒಂದು ಮ್ಯೂಚುವಲ್ ಫಂಡ್ನಲ್ಲಿ ನೀವು SIPಯನ್ನು 5,000 ರೂಪಾಯಿಯನ್ನು ಹೂಡಿಕೆ ಮಾಡ್ತೀನಿ ಅಂತೇಳಿ ಒಂದು SIPಯನ್ನು ಇವತ್ತು ಆರಂಭ ಮಾಡಿದರೆ, ನೀವು ಫೆಬ್ರವರಿ ತಿಂಗಳಲ್ಲಿ 5,000 ರೂಪಾಯಿ ಹೂಡಿಕೆ ಮಾಡಬೇಕು, ಮಾರ್ಚ್ ತಿಂಗಳಲ್ಲಿ 5,000 ರೂಪಾಯಿ ಹೂಡಿಕೆ ಮಾಡಬೇಕು, ಏಪ್ರಿಲ್ ತಿಂಗಳಲ್ಲಿ 5,000 ರೂಪಾಯಿ ಹೂಡಿಕೆ ಮಾಡಬೇಕು. ಈ ರೀತಿ ಪ್ರತಿ ತಿಂಗಳು ನಿಯಮಿತವಾಗಿ ನಿಗದಿತ ಸಮಯದಲ್ಲಿ 5-5 ಸಾವಿರ ರೂಪಾಯಿಯನ್ನು ಹೂಡಿಕೆ ಮಾಡೋದನ್ನು ನಾವು ಸರಳವಾಗಿ SIP, systematic investment plan ಅಂತೇಳಿ ನಾವು ಮ್ಯೂಚುವಲ್ ಫಂಡ್ ಪರಿಭಾಷೆಯಲ್ಲಿ ಕರಿಬೋದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇಲ್ಲ ನನಗೆ ಪ್ರತಿ ತಿಂಗಳು ನಂಗೆ ದುಡ್ಡು ಕೊಡೋಕ್ಕಾಗಲ್ಲ, ನಂಗೆ ಯಾವಾಗಲೂ ಒಂದು ಸತಿ ನನಗೆ ದುಡ್ಡು ಬರುತ್ತೆ, ನಾನು ಬಿಸ್ನೆಸ್ನಲ್ಲಿರೋದು ಅಂತ ಹೇಳಿದ್ರೆ, ಉದಾಹರಣೆಗೆ ನಿಮ್ಮ ಹತ್ರ ಇವತ್ತು 50,000 ರೂಪಾಯಿ ಇದೆ, 1 ಲಕ್ಷ ರೂಪಾಯಿ ಇದೆ, 2 ಲಕ್ಷ ರೂಪಾಯಿ ಇದೆ, 3 ಲಕ್ಷ ರೂಪಾಯಿ ಇದೆ, 5 ಲಕ್ಷ ರೂಪಾಯಿ ಇದೆ ಅಂದರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಒಂದು ಮ್ಯೂಚುವಲ್ ಫಂಡ್ನಲ್ಲಿ ದೊಡ್ಡ ಮೊತ್ತದ ಹಣವನ್ನು 1 ಲಕ್ಷ, 2 ಲಕ್ಷ, 3 ಲಕ್ಷ, 50,000, 10 ಲಕ್ಷ ಈ ರೀತಿಯ ಮೊತ್ತವನ್ನು ಹೂಡಿಕೆ ಮಾಡುವುದನ್ನು ಲಮ್ ಸಮ್ ಅಂತೇಳಿ ಕರಿತೀವಿ. ಈ ಎರಡನ್ನು ಕ್ಯಾಲ್ಕುಲೇಟ್ ಮಾಡಿ ಇದರಲ್ಲಿ ಹೇಗೆ ನೀವು ಲಾಭಾಂಶವನ್ನು ನಿರೀಕ್ಷೆ ಮಾಡ್ಬೋದು ಅನ್ನೋದನ್ನು ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ ನಿಮಗೆ. ಆ ವಿಡಿಯೋವನ್ನು ಪೂರ್ತಿ ನೋಡಿ, ಆವಾಗ ಮಾತ್ರ ನಿಮಗೆ ಅದು ಸರಿಯಾದ ರೀತಿಯಲ್ಲಿ ಅರ್ಥ ಆಗುತ್ತೆ. ನೋಡಿ, ನಾನೀಗ ಗೂಗಲ್ಗೆ ಹೋಗ್ಬಿಟ್ಟು SIP and lump sum calculator, ನೀವು ಇಲ್ಲಿ ನೋಡ್ಬೋದು SIP and lump sum calculator ಅಂತೇಳಿ ನಾನು ಸರ್ಚ್ ಮಾಡಿದರೆ ನಿಮಗೆ ಬೇಕಾದಷ್ಟು ಆಯ್ಕೆಗಳು ಸಿಗ್ತವೆ. ನಾನು ಮೊದಲನೇ ಆಯ್ಕೆ ಯಾವುದಿದೆ ಅದನ್ನು ಓಪನ್ ಮಾಡ್ಕೋತೀನಿ. ನೋಡಿ, ಈಗ ಓಪನ್ ಆಯಿತು. SIP calculator, SIP ಇಲ್ಲಿ ನಾವು ಗಮನಿಸ್ಬೋದು, SIP systematic investment plan. ಉದಾಹರಣೆಗೆ ನಾನು ಪ್ರತಿ ತಿಂಗಳು 10-10 ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಬರೆದಿದ್ದೀನಿ 10,000 ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ. ನನ್ನ ಲಾಭಾಂಶ ನಿರೀಕ್ಷೆ 12%. ನನಗೆ 12% ಲಾಭಾಂಶ ಸಿಗುತ್ತೆ ಅಂಥೇಳಿ ನಾನು ಅಂದ್ಕೊಂಡಿರ್ತೀನಿ. ನಾನು 15 ವರ್ಷಗಳ ಕಾಲ ಇದೇ ರೀತಿ ಹೂಡಿಕೆ ಮಾಡ್ತೀನಿ ಅಂತ. ಆದರೆ ನನ್ನ ಒಟ್ಟು ಹೂಡಿಕೆಯ ಮೊತ್ತ 18 ಲಕ್ಷ ರೂಪಾಯಿ ಆಗುತ್ತೆ. ಲಾಭಾಂಶ 32,45,760 ರೂಪಾಯಿ ಆಗುತ್ತೆ. ಒಟ್ಟು ವ್ಯಾಲ್ಯೂ 50,45,760 ರೂಪಾಯಿ ಆಗುತ್ತೆ. ಸೊ ನೀವೀಗ ಹೋಗಬೇಕು, ಇದನ್ನು ನಾನೇ ಮಾಡಿ ನೋಡಬೇಕು ಅಂತ ಹೇಳಿದ್ರೆ ನೀವು ಈ ರೀತಿ ಓಪನ್ ಮಾಡ್ಕೋಬೇಕು. SIP ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಮಂತ್ಲಿ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಎಷ್ಟು ಹೂಡಿಕೆ ಮಾಡ್ತೀರಿ ಅಂತ ನೀವು ಬರಿಬೇಕು. ನಾನಿಲ್ಲಿ 10,000 ರೂಪಾಯಿ ಹೂಡಿಕೆ ಮಾಡ್ತೀನಿ ಅಂತ ಬರೆದಿದ್ದೀನಿ. ಎಷ್ಟು ಲಾಭಾಂಶವನ್ನು ನಿರೀಕ್ಷೆ ಮಾಡ್ತೀರಿ ಅಂತ ಹೇಳಿದ್ರೆ ನೀವು 12ರಿಂದ 13 ಅಂತಲೇ ಹಾಕೋಬೇಕು. ಯಾಕೆ ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ನಲ್ಲಿ ಅಷ್ಟೇ ಲಾಭಾಂಶವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ. ಎಷ್ಟು ವರ್ಷ ಹೂಡಿಕೆ ಮಾಡ್ತೀರಿ ಅನ್ನೋದು ನಿಮ್ಮ ಚಾಯ್ಸು. 3 ವರ್ಷ, 5 ವರ್ಷ, 10 ವರ್ಷ. ಸಾಮಾನ್ಯವಾಗಿ ಮ್ಯೂಚುವಲ್ ಫಂಡ್, ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ 5ರಿಂದ 6 ವರ್ಷ ಹೂಡಿಕೆ ಮಾಡೋ ಅಂದಾಜಿದ್ದರೆ ಭಾಳ ಒಳ್ಳೆಯದು. ಈ ರೀತಿಯ ಲೆಕ್ಕಾಚಾರ ಮಾಡಿದಾಗ ಒಟ್ಟು ಹೂಡಿಕೆ ಮೊತ್ತ 18 ಲಕ್ಷ ರೂಪಾಯಿ, ನಿರೀಕ್ಷಿತ ಲಾಭಾಂಶ 32,45,000 ರೂಪಾಯಿ, ಮತ್ತು ಒಟ್ಟು ಅದರ ಮೌಲ್ಯ 50,45,760 ರೂಪಾಯಿ. ಇನ್ನು ಇದು SIP ವಿಚಾರಕ್ಕಾಯಿತು. SIPಯನ್ನು ನೀವು ಈ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೋದು. ನೀವೇ ನಂಬರ್ಸ್ ಹಾಕಿದರೆ ನಿಮಗೇನಲ್ಲಿ ಮ್ಯಾಥಮೆಟಿಕಲ್ ಲೆಕ್ಕಾಚಾರಗಳು ಬೇಕಾಗಿಲ್ಲ, ಅದೇ ತೋರಿಸ್ಕೊಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈ ಡಾರ್ಕ್ ಬ್ಲೂ ಕಲರ್ನಲ್ಲಿ ಕಾಣ್ತಿದೆಯಲ್ಲ, ಇದು ನಿಮಗೆ ಬರೋ ಲಾಭ. ಅಂದರೆ ನಿಮಗೆ ಬರೋ ಲಾಭ ಎಷ್ಟು? 32,45,760 ರೂಪಾಯಿ. ಈ ವೈಟ್ ಪಾರ್ಟ್ ಏನಿದೆ ಇದು ನಿಮ್ಮ ಹೂಡಿಕೆ ಮೊತ್ತ. ಅಂದರೆ ನೀವು ಹಾಕೋ ಮೊತ್ತಕ್ಕಿಂತ ಜಾಸ್ತಿ 18 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ನಿಮಗೆ ಲಾಭ ಆಲ್ಮೋಸ್ಟ್ 70-80% ಜಾಸ್ತಿ ಸಿಗುತ್ತೆ. ಇದರ ಲೆಕ್ಕಾಚಾರವನ್ನು ನೀವು ಹೀಗೆ ನೋಡ್ಕೋಬಹುದು. ಮತ್ತು ಲಮ್ ಸಮ್ಗೆ ಬರೋಣ. ಈಗ ಸೇ ಇವತ್ತಿನ ಲೆಕ್ಕಾಚಾರದಲ್ಲಿ ನನ್ನ ಹತ್ರ ಒಂದು 3 ಲಕ್ಷ ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ. 3 ಲಕ್ಷ ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ. ನಾನು ಆ 3 ಲಕ್ಷ ನಂಗಿನ್ನು 10 ವರ್ಷಕ್ಕೆ ಬೇಡಪ್ಪ ಅಂತ ಇಟ್ಬಿಡ್ತೀನಿ. 12% ರಿಟರ್ನ್ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಲಮ್ಸಮ್ ಕ್ಯಾಲ್ಕುಲೇಟರ್ ಇದು. ಅಂದರೆ ಒಂದೇ ಬಾರಿಗೆ ದೊಡ್ಡ ಮೊತ್ತವನ್ನು ಹಾಕಬೇಕಾದ್ರೆ ನೀವು ಈ ರೀತಿ ಲೆಕ್ಕಾಚಾರ ಮಾಡಬೇಕು. ನೋಡಿ, ಇಲ್ಲಿ 3 ಲಕ್ಷ ರೂಪಾಯಿ ಅಂತೇಳಿ ನನ್ನ ಎಕ್ಸಾಂಪಲ್ನಲ್ಲಿ ನಾನು ಇಲ್ಲಿ ತೊಗೊಂಡಿದ್ದೀನಿ. ನಿರೀಕ್ಷಿತ ಲಾಭಾಂಶ 12% ಅಂತ ಹಾಕಿದ್ದೀನಿ. 10 ವರ್ಷ ನನಗೆ ಈ ದುಡ್ಡು ಬೇಡಪ್ಪ, 10 ವರ್ಷ ನಾನು ಹೂಡಿಕೆ ಮಾಡ್ತೀನಿ ಅಂತ ನಾನು ಲೆಕ್ಕಾಚಾರ ಮಾಡಿದ್ದೀನಿ. ನೋಡಿ, 3 ಲಕ್ಷ ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದರೆ ನಿಮಗೆ ಲಾಭ 6,31,754 ರೂಪಾಯಿ ಬರುತ್ತೆ. ನಮ್ಮ ಎಕ್ಸಾಂಪಲ್ ಪ್ರಕಾರ 12% ಲಾಭಾಂಶವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಹಿಸ್ಟಾರಿಕಲಿ ನೋಡಿದಾಗ ಮ್ಯೂಚುವಲ್ ಫಂಡ್ಗಳು ವಾರ್ಷಿಕ ಸರಾಸರಿ 12% ರಿಟರ್ನ್ಸನ್ನು ಕೊಟ್ಟಿವೆ. ಇಲ್ಲಿ ನೋಡಿ, ಹೂಡಿಕೆ ಮೊತ್ತ 3 ಲಕ್ಷ, ಗಳಿಕೆ ಮೊತ್ತ ಅಂದರೆ ಲಾಭಾಂಶ 6,31,754 ರೂಪಾಯಿ. ಒಟ್ಟು ಅದರ ವ್ಯಾಲ್ಯೂ 9,31,754 ರೂಪಾಯಿ. ಇಲ್ಲಿ ನೋಡ್ತಿದ್ರಲ್ಲ, ಇದು ಬ್ಲೂ ಕಲರ್ನಲ್ಲಿ, ಡಾರ್ಕ್ ಬ್ಲೂ ಕಲರ್ನಲ್ಲಿ ಏನು ನೋಡ್ತಾ ಇದ್ದೀರಿ, ಅದು ನಿಮ್ಮ ಲಾಭಾಂಶದ ಪಾಲು. ಇದು ವೈಟ್ನಲ್ಲಿ ಏನು ನೋಡ್ತಿದ್ದೀರಿ, ಇದು ನಿಮ್ಮ ಹೂಡಿಕೆಯ ಮೊತ್ತ. ಹಾಗಾಗಿ ಈ ರೀತಿಯ ಲೆಕ್ಕಾಚಾರವನ್ನು ನೀವೇ ಹೋಗಿ ಆನ್ಲೈನ್ನಲ್ಲಿ ಮಾಡ್ಬೋದು. ಬೇರೆ ಬೇರೆ ಕ್ಯಾಲ್ಕುಲೇಟರ್ಗಳು ನಿಮಗೆ ಈ ರೀತಿ ಆನ್ಲೈನ್ನಲ್ಲಿ ಸಿಗ್ತವೆ, ಅದರ ನೆರವನ್ನು ಪಡೆದುಕೊಳ್ಳಿ. ನೋಡಿ, ಈಗ ಅದೇ ರೀತಿ ಮ್ಯೂಚುವಲ್ ಫಂಡ್ ರಿಟರ್ನ್ಸ್ ಕ್ಯಾಲ್ಕುಲೇಟರ್ ಅಂತಿರುತ್ತೆ, ಅದು ಅಷ್ಟೇ, ನಾವು ಏನು ಹಾಕ್ತೀವಿ ಆ ರೀತಿಯ ಡೇಟಾವನ್ನು ಅದು ತೋರಿಸ್ತಾ ಹೋಗುತ್ತೆ. ನಾವು ಜಸ್ಟ್ ಪ್ರೀಫಿಲ್ ಮಾಡಿದರೆ ಸಾಕು. ಮೇಯ್ನಾಗಿ ಮೂರೇ ಅಂಶಗಳು, ಒಂದು ಲಮ್ಸಮ್ಮ ಅಥವಾ SIPನ ಅಂತ ಚೂಸ್ ಮಾಡಿ, SIP ಅಥವಾ ಲಮ್ಸಮ್. ಇಲ್ಲಿ ನೋಡಿ, ನಾನು ಇಲ್ಲಿ ತೋರಿಸ್ತಿದ್ದೀನಿ, SIP ಅಥವಾ ಲಮ್ಸಮ್ ಅನ್ನೋದನ್ನು ಚೂಸ್ ಮಾಡ್ಕೋಬೇಕು. ಒಟ್ಟು ಹೂಡಿಕೆ ಮೊತ್ತವನ್ನು ಎಂಟರ್ ಮಾಡಬೇಕು, ನಿರೀಕ್ಷಿತ ಲಾಭವನ್ನು ಹಾಕಬೇಕು, ಟೈಮ್ ಪೀರಿಯಡನ್ನು ಎಷ್ಟು ಅವಧಿಗೆ ಹೂಡಿಕೆ ಮಾಡ್ತೀರಿ ಅನ್ನೋದನ್ನು ಎಂಟರ್ ಮಾಡಿದರೆ ಇಲ್ಲಿ ನಿಮಗೆ ಎಲ್ಲ ಡೇಟಾ ತೋರಿಸುತ್ತೆ. ಇದೇನು ಯಾರಿಗೂ ಗೊತ್ತಿಲ್ಲ ಅಥವಾ ಯಾರಿಗೂ ಇದ್ರ ಬಗ್ಗೆ ಭಾಳ ದೊಡ್ಡ ವಿಷಯ ಇದು ಅನ್ನೋದನ್ನು ಅಂದ್ಕೊಂಡು ನಾನು ಹೇಳ್ತಿಲ್ಲ. ಇದು ಸಾಮಾನ್ಯ ಓದುಗನಿಗೂ ತಲುಪಬೇಕು. ಯಾಕೆಂದರೆ ನಮ್ಮ ಫಿನಾನ್ಷಿಯಲ್ ಲಿಟ್ರಸಿ ಏನಿದೆ ಅದರ ಪರ್ಸೆಂಟೇಜ್ ತುಂಬ ಕಡಿಮೆ ಇದೆ. ಈ ರೀತಿ ಯಾರನ್ನೋ ಕೇಳೋದ್ರ ಬದಲು, ಯಾರೋ ಏನೋ ಹೇಳಿದ್ರು ಅಂತ ಲೆಕ್ಕಾಚಾರ ಮಾಡ್ಕೊಳ್ಳೋ ಬದಲು ನೀವೇ ಹೋಗಿ ಈ ರೀತಿ ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಬೇರೆ ಬೇರೆ ಕ್ಯಾಲ್ಕುಲೇಟರ್ಗಳನ್ನು ಬಳಸಿ ನೀವು ಲೆಕ್ಕಾಚಾರವನ್ನು ಮಾಡ್ಬೋದು. ನಿಮಗೆ ಗಣಿತ ಬೇಕು, ನಿಮಗೆ ಅಕೌಂಟ್ಸ್ ಗೊತ್ತಿರಬೇಕು ಅಂತ ಅಲ್ಲ, ನಿಮಗೆ ಸಾಮಾನ್ಯ ಜ್ಞಾನ ಇದ್ದರೆ ಸಾಕು, ಇದನ್ನು ಮಾಡ್ಬೋದು. ಮ್ಯೂಚುವಲ್ ಫಂಡ್ ಬಗ್ಗೆ ಇನ್ನಷ್ಟು ನಾನು ವಿಚಾರಗಳನ್ನು ಹೇಳ್ಕೊಡ್ತೀನಿ. ನಿರಂತರವಾಗಿ ಕಲಿಯೋಣ. ಕಲಿಕೆಯಿಂದ ಮಾತ್ರ ಗಳಿಕೆ ಸಾಧ್ಯ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.